ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಬಡವರಿಗೆ ನೀಡಿದ ಗ್ಯಾರಂಟಿ ತಿರಸ್ಕರಿಸಿ ಎನ್ನಲು ರೂಪಾಲಿ ನಾಯ್ಕ ಯಾರೆಂದು ಪ್ರಶ್ನಿಸಿದ ಶಾಸಕ ಭೀಮಣ್ಣ ನಾಯ್ಕ್. ಹಳಿಯಾಳದಲ್ಲಿ ಸಿಡಿಲಿನ ಆರ್ಭಟಕ್ಕೆ ಎರಡು ತೆಂಗಿನ ಮರ ಬಲಿ. ಕುಮಟಾದಲ್ಲಿ ಮನೆ ಮನೆಗೆ ತೆರಳಿ ಮತದಾರರ ಮನಮುಟ್ಟುತ್ತಿರುವ ಬಿಜೆಪಿ ಅಭ್ಯರ್ಥಿ ಕಾಗೇರಿ. ಮೋದಿ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಕೈವಾಡ ನಡೆಸಿಲ್ಲ ಶಾಸಕ ಭೀಮಣ್ಣ. ಭಗವಂತನ ಜ್ಞಾನದಿಂದ ಜೀವನ ಪಾವನ ಮಾಡಿಕೊಳ್ಳಲು ಸಾಧ್ಯ ಶ್ರೀ ಸಚ್ಚಿದಾನಂದ ಜ್ಞಾನೇಶ್ವರಿ ಭಾರತಿ ಸ್ವಾಮೀಜಿ. ಮತ್ತು ಅಧಿಕಾರಕ್ಕೆ ಬರಲು ಬಿಜೆಪಿ ಧರ್ಮ ಧರ್ಮದ ಮಧ್ಯೆ ಕಿಚ್ಚು ಹಚ್ಚುತ್ತಿದೆ ಭಂಡಾರಿ. ಬಿಜೆಪಿ ಶಾಸಕಿ ರೂಪಾಲಿ ನಾಯ್ಕ್ ಕಾಂಗ್ರೆಸ್ ಸರ್ಕಾರದ ಐದು ಗ್ಯಾರಂಟಿಗಳನ್ನು ಜನರು ತಿರಸ್ಕರಿಸಬೇಕೆನ್ನುವ ಹೇಳಿಕೆಗೆ ಕೆಂಡಾಮಂಡಲರಾಗಿರುವ ಶಾಸಕ ಭೀಮಣ್ಣ ನಾಯ್ಕ್, ನಮ್ಮ ಸರ್ಕಾರ ಬಡವರ ಹೊಟ್ಟೆ ತುಂಬಿಸಲು ಜಾರಿ ತಂದಿರುವ ಯೋಜನೆಯನ್ನು ತಿರಸ್ಕರಿಸಿ ಎಂದು ಯಾವ ಬಾಯಿಂದ ಹೇಳಿದ್ದಾರೆ? ಒಬ್ಬರು ಮಹಿಳೆಯರ ತಾಳಿ ಬಗ್ಗೆ ಮಾತನಾಡಿದರೆ ಇನ್ನೊಬ್ಬರು ಹೊಟ್ಟೆ ಮೇಲೆ ಹೊಡೆಯುತ್ತಿದ್ದಾರೆ. ಈ ಯೋಜನೆಯಿಂದ ಜನರು ತಾಳಿನೂ ಮಾಡಿಕೊಳ್ಳುತ್ತಿದ್ದಾರೆ, ಹೊಟ್ಟೆನೂ ತುಂಬಿಸಿಕೊಳ್ಳುತ್ತಿದ್ದಾರೆ, ನೆರಳನ್ನು ಕಂಡುಕೊಳ್ಳುತ್ತಿದ್ದಾರೆ, ಮುಖ್ಯವಾಗಿ ಶಿಕ್ಷಣವೂ ಪಡೆಯುತ್ತಿದ್ದಾರೆ ಎಂದು ಶಾಸಕ ಭೀಮಣ್ಣ ಟಿ ನಾಯ್ಕ್ ಸಿರಸಿಯಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ಸರಿಯಾಗಿ ಬಂದಿಲ್ಲ ಅಂತ ಹೇಳ್ತಾರಲ್ಲ ಇವರು. ಸುಮಾರು ಒಂದು ಕೋಟಿ ಹದಿನೇಳು ಲಕ್ಷಕ್ಕೂ ಹೆಚ್ಚು ತಾಯಂದಿರು ಇವತ್ತು ರಾಜ್ಯದಲ್ಲಿ ಅದರ ಪ್ರಯೋಜನವನ್ನು ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿಯನ್ನು ಪಡಿತಾ ಇದ್ದಾರೆ. ನೀವು ಅನೇಕ ಕಡೆ ನಾವು ಕೇಳಿದ್ವಿ, ಎಷ್ಟೋ ಜನ ತಾಳಿ ಸರ ಇದ್ದಂತ ತಾಯಿಂದಿರು ತಾಳಿ ಸರ ಮಾಡ್ಕೊಂಡಿದ್ದಾರೆ, ಈಗ ಕುಡುಕನ್ನು ಮಾಡ್ಕೊಂಡಿದ್ದಾರೆ, ಈಗ ಎಷ್ಟೋ ಜನ ಫ್ರಿಡ್ಜ್ಗಳನ್ನು ತಗೊಂಡಿದ್ದಾರೆ, ಈಗ ಮನೆ ಬಳಕೆ ಸಾಮಾನುಗಳನ್ನು ತಗೊಳ್ತಾರೆ ಇವತ್ತು. ಅದು ಇವತ್ತು ನೋಡಕ್ಕಾಗ್ತಿಲ್ಲ ಮಹಿಳೆಯರಿಗೆ. ಆ ರೀತಿಯಲ್ಲಿ ಅಂತ ಒಂದು ಹೇಳಿಕೆ ಮಾತನ್ನ ಹೇಳೋದನ್ನ ಬಿಟ್ಟು ಜನಪರವಾಗಿರ್ತಕ್ಕಂಥ, ನೊಂದಂತರ ಪರವಾಗಿ ಹೇಳ್ತಕ್ಕಂಥ, ಕೇಂದ್ರದಲ್ಲಿ ಸರ್ ಕಾಂಗ್ರೆಸ್ ಸರ್ಕಾರ, ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಏನಿದೆಯೋ ಅದು ಜನಪರವಾಗಿರ್ತಕ್ಕಂಥ ಕಾರ್ಯಕ್ರಮ ಏನ್ ಕೊಟ್ಟಿದೆ ಅನ್ನೋದು ನೆನಪು ಮಾಡ್ಕೊಂಡು ತಾವು ಏನು ಹೇಳ್ಬೇಕೆ ಹೊರತು ಇಂಥ ಒಳ್ಳೆಯ ಕಾರ್ಯಕ್ರಮ ಕಾಂಗ್ರೆಸ್ ಸರ್ಕಾರ ಕೊಟ್ಟಿದೆ ಅಂತ ಅನ್ನುವಂಥ ಹೊಟ್ಟೆ ನೋವಿಂದ ಹೇಳ್ತಾರೋ ಏನೋ ಗೊತ್ತಿಲ್ಲ. ಈ ರೀತಿಯ ಬೇಜವಾಬ್ದಾರಿ ಮಾತುಗಳನ್ನ ಆಡುವಾಗ ಎಚ್ಚರಿಕೆಯಿಂದ ಮಾಡಿದ ಮಾತನಾಡಿದ್ರೆ ಒಳ್ಳೆಯದು ಅನ್ನೋಂಥದ್ದು ನನ್ನ ಅನಿಸಿಕೆ.
ಅಯೋಧ್ಯೆ ಬಗ್ಗೆ ಸಾಕಷ್ಟು ವಿಚಾರವನ್ನು ಪ್ರಸ್ತಾಪ ಮಾಡಿದ್ರು. ಖುಷಿ ಆಗುತ್ತೆ ಬಿಡಿ, ಕಟ್ಟಲೇಬೇಕು, ಮಾಡಲೇಬೇಕು. ಈ ಅಯೋಧ್ಯೆಯನ್ನು ಕಟ್ಟುವಲ್ಲಿ ಸುಮಾರು ಇಪ್ಪತ್ತ್ ಮೂವತ್ತು ವರ್ಷದ ಹಿಂದೆ ಇಡೀ ದೇಶದ ಜನರು ಇವತ್ತು ಪ್ರತಿಯೊಬ್ಬರು ಇಟ್ಟಂಗಿಯನ್ನು ಪೂಜೆಯನ್ನು ಮಾಡೋದ್ರ ಮುಖಾಂತರ ಊರಲ್ಲಿ ಬಹಳ ಭಕ್ತಿಯಿಂದ ಶ್ರದ್ಧೆಯಿಂದ ಅವರ ಕೈಲಿರ್ತಕ್ಕಂಥ ಎಷ್ಟು ಹಣ ಹಾಕಿದ್ರು ಗೊತ್ತಿಲ್ಲ, ನಮ್ಮೂರಲ್ಲಿ ಬಂದ ನಾವು ಕೂಡ ಎಷ್ಟು ಹಣ ಹಾಕಿದ್ರು ಗೊತ್ತಿಲ್ಲ, ಹಣವನ್ನು ಸಂಗ್ರಹಣ ಮಾಡಿ ಇವತ್ತು ಅಯೋಧ್ಯವನ್ನು ರಾಮ ಮಂದಿರವನ್ನು ಕಟ್ಟಿರುವಂತ ಇಂಥ ರಾಮ ಮಂದಿರನ ಕಟ್ಟೋದ್ರಲ್ಲಿ ಇಡೀ ದೇಶವು ಕೂಡ ಗೌರವದಿಂದ ನೋಡಿರುವಂಥದ್ದು, ಪೂಜಿಸುವಂಥದ್ದು.
ಹಳಿಯಾಳ ತಾಲೂಕಿನ ಮುರ್ಕವಾಡದಲ್ಲಿ ಸಿಡಿಲಿಗೆ ಎರಡು ತೆಂಗಿನ ಮರಗಳು ಬಲಿಯಾಗಿವೆ. ಮಳೆಗಾಳಿಯೊಂದಿಗೆ ಎರಗಿದ ಸಿಡಿಲಿಗೆ ತೆಂಗಿನ ಮರಕ್ಕೆ ಬೆಂಕಿ ಬಿದ್ದಿದ್ದು, ಅಗ್ನಿಶಾಮಕ ದಳದವರು ಸಾರ್ವಜನಿಕರ ಸಹಾಯದಿಂದ ಬೆಂಕಿ ನಂದಿಸಿದ್ದಾರೆ. ತೆಂಗಿನ ಮರ ಬೆಂಕಿಗೆ ಸುಟ್ಟು ಹೋಗಿದ್ದರಿಂದ ಸುಮಾರು ಅರವತ್ತು ಸಾವಿರ ರೂಪಾಯಿ ಹಾನಿಯಾಗಿದೆ ಎಂದು ತಿಳಿಸಲಾಗಿದೆ. ನಮ್ಮ ಕಾರ್ಯಕರ್ತರು ಮನೆ ಮನೆಗೆ ತೆರಳಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರದ ಸಾಧನೆ ತಿಳಿಸಿ ಮೇರಾ ಬೂತ್ ಸಬ್ಸೆ ಮಜಬೂತ್ ಮಾಡಬೇಕು ಎಂದು ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಹೇಳಿದರು. ಮಂಗಳವಾರ ಕುಮಟಾದಲ್ಲಿ ನಡೆದ ಪ್ರಚಾರ ಸಭೆಯಲ್ಲಿ ಮಾತನಾಡಿದ ಅವರು, ಕೇಂದ್ರ ಸರ್ಕಾರದ ಉಜ್ವಲ ಯೋಜನೆ, ಆಯುಷ್ಮಾನ್ ಭಾರತ್, ಮುದ್ರಾ ಯೋಜನೆ, ಜನ್ಧನ್ ಖಾತೆ, ಪ್ರಧಾನಮಂತ್ರಿ ಬೆಳೆ ವಿಮೆ ಸೇರಿದಂತೆ ಇನ್ನಿತರ ಯೋಜನೆಗಳನ್ನು ತಿಳಿಸಬೇಕು. ಅಲ್ಲದೆ ನರೇಂದ್ರ ಮೋದಿ ಯಾಕೆ ಮೂರನೇ ಬಾರಿ ಪ್ರಧಾನಮಂತ್ರಿಯಾಗಿ ಎಂಬುದನ್ನು ಜನರಿಗೆ ಮನದಟ್ಟು ಮಾಡಿಕೊಡಬೇಕು. ಮನೆ ಮನೆಯನ್ನು ಸಂಪರ್ಕ ಮಾಡಿ ಹೆಚ್ಚಿನ ಪ್ರಮಾಣದಲ್ಲಿ ಬಿಜೆಪಿಗೆ ಮತ ನೀಡುವಲ್ಲಿ ನಮ್ಮ ಕಾರ್ಯಕರ್ತರು ಶ್ರಮಿಸಬೇಕು. ಈಗಾಗಲೇ ನಮ್ಮ ದೇವದುರ್ಲಭ ಕಾರ್ಯಕರ್ತರು ಶಕ್ತಿ ಮೀರಿ ಕೆಲಸ ಮಾಡುತ್ತಿದ್ದಾರೆ ಎಂದರು. ಪ್ರಧಾನಮಂತ್ರಿ ಬೆಳೆ ವಿಮೆ ಯೋಜನೆಯಲ್ಲಿ ನಮ್ಮ ಜಿಲ್ಲೆಗೆ ಕೇಂದ್ರ ಸರ್ಕಾರವು ನೂರು ಕೋಟಿ ರೂಪಾಯಿ ನೀಡಿದೆ. ಕೊರೋನಾ ವ್ಯಾಕ್ಸಿನ್ ನೀಡಿ ನಮ್ಮ ದೇಶದ ಜನರ ಜೀವ ಉಳಿಸಿದ್ದಾರೆ. ಅವರ ಋಣ ತೀರಿಸಬೇಕಾಗಿದೆ ಎಂದರು. ಹೊಸತನದ ಉಲ್ಲಾಸ, ಪ್ರೀತಿಯ ಸ್ವಾದ, ಕಣ ಕಣದಲ್ಲಿ ರುಚಿ, ಪ್ರತಿ ಹೃದಯದಲ್ಲಿ ಬಾಂಧವ್ಯದ ಮಾಧುರ್ಯ. ಹಂಡ್ರೆಡ್ ಪರ್ಸೆಂಟ್ ಉತ್ಕೃಷ್ಟ ಗುಣಮಟ್ಟದ ಸಾಮಗ್ರಿಗಳಿಂದ ತಯಾರಿಸಲ್ಪಟ್ಟ ನಿವಾಸ್ ಪಾನ್ ಮಸಾಲ, ಜನರ ಮಾನ್ಯತೆ ಪಡೆದ ಶ್ರೇಷ್ಠವಾದ ಪಾನ್ ಮಸಾಲ ನಿವಾಸ್ ಪಾನ್ ಮಸಾಲ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine four five double two four five nine six ಮತ್ತು eight two one seven five four three four nine one. ಪ್ರಧಾನಿ ಮೋದಿಯವರ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಕೈಯಾಡಿಸಿದೆ ಎನ್ನುವ ಆರೋಪ ಬಿಜೆಪಿ ಜಿಲ್ಲಾಧ್ಯಕ್ಷರು ಮಾಡಿದ್ದಾರೆ. ಇದರಲ್ಲಿ ಯಾವುದೇ ಹುರುಳಿಲ್ಲ. ಕಾರ್ಯಕ್ರಮ ಚುನಾವಣೆ ನೀತಿ ಸಂಹಿತೆ ಅಡಿಯಲ್ಲಿಯೇ ನಡೆಯುತ್ತಿದೆ. ಅಧಿಕಾರಿಗಳು ತಪ್ಪು ಮಾಡಿದರೆ ಅದಕ್ಕೆ ನಾವು ಹೊಣೆಯಲ್ಲ. ಚುನಾವಣಾ ಅಧಿಕಾರಿಗಳಿಗೆ ಕೇಳಬೇಕು. ಸುಮ್ಮನೆ ಇನ್ನೊಬ್ಬರ ಮೇಲೆ ಕೈ ತೋರಿಸುವುದಲ್ಲವೆಂದು ಶಾಸಕ ಭೀಮಣ್ಣ ನಾಯ್ಕ ಸಿರಸಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ಅಥವಾ ಇಲಾಖೆ ಏನಾದರೂ ಮಾಡಿದ್ರೆ ತೊಂದರೆ.
ಕೊಟ್ಟಿದ್ದರೆ ಅದು ಆಯಾ ಇಲಾಖೆಯ ಹೊಣೆ ಆಗುತ್ತೆ. ಇವತ್ತು ಎಲೆಕ್ಷನ್ ಕಮಿಷನ್ ಈ ಎಲ್ಲ ಸಂಪೂರ್ಣವಾಗಿರ್ತಕ್ಕಂಥ ಈ ಚುನಾವಣೆ ವ್ಯವಸ್ಥೆಯನ್ನು ಜಿಲ್ಲೆಯ ಆಡಳಿತ ಯಂತ್ರ ಎಲ್ಲವೂ ಕೂಡ ಇವತ್ತು ಚುನಾವಣಾ ಆಯೋಗದ ಅಡಿಯಲ್ಲಿರುವಂಥದ್ದು. ಇದರಲ್ಲಿ ನಮ್ಮವರಾಗಲಿ, ನಮ್ಮ ಪಕ್ಷದವರಾಗಲಿ, ನಮ್ಮ ಸ ನಾವು ನಾನು ಶಾಸಕ ಶಾಸಕನಾಗಿ ನಾವು ಯಾರೂ ಕೂಡ ಇದರಲ್ಲಿ ಯಾವುದೇ ರೀತಿಯ ಹಸ್ತಕ್ಷೇಪ ನಮ್ಮ ಇದಿಲ್ಲ, ಅದು ನಾವು ಮಾಡಿಲ್ಲ. ಅದು ಅಂದ್ರೆ ನಾವು ಅವಕಾಶ ಕೊಡೋದಿಲ್ಲ. ಯಾರೇ ಆಗಲಿ ಎಂಥದೇ ಇರಲಿ, ಚುನಾವಣೆ ಚುನಾವಣೆ ಆಯೋಗದ ಅಡಿಯಲ್ಲಿ ಅವು ನಡೀಲೇಬೇಕಾಗುತ್ತೆ. ಪಂಚಾಯತ್ ಮಟ್ಟದಲ್ಲೂ ಕೂಡ ನಾವು ಯಾವುದೇ ಚುನಾವಣೆ ಅನೌನ್ಸ್ ಆದ ನಂತರ, ನೀತಿ ಸಮಿತಿ ಬಂದ ನಂತರದಲ್ಲಿ ನಾವು ಯಾವುದೇ ಪಂಚಾಯತ್ ಮಟ್ಟದಲ್ಲೂ ಕೂಡ ಯಾವುದೇ ನಾವು ಹಸ್ತಕ್ಷೇಪ ನಾವು ಮಾಡಿಲ್ಲ. ಅಂಥದ್ರಲ್ಲಿ ಗೌರವಾನ್ವಿತ ಪ್ರಧಾನಮಂತ್ರಿ ಬಂದಂಥ ಸಭೆಯಲ್ಲಿ ನಾವು ಯಾರು ಕೂಡ ಅಂಥದ್ರಲ್ಲಿ ಭಾಗಿನೂ ಆಗಿಲ್ಲ. ಆ ವಿಚಾರದಲ್ಲಿ ಅಂಥ ಸಣ್ಣತನ ನಾವು ಯಾರು ಕೂಡ ಮಾಡಿಲ್ಲ.
ಭಗವಂತನ ನಾಮ ಜಪ ಧ್ಯಾನ ಮಾಡುತ್ತಾ ನಾವು ಜೀವನ ಪಾವನ ಮಾಡಿಕೊಳ್ಳಬೇಕು. ನಾಮಸ್ಮರಣೆ ಜೊತೆಗೆ ಭಗವಂತನ ಕುರಿತು ಚಿಂತನೆ ಮಾಡುತ್ತಾ ನಮ್ಮ ದಿನನಿತ್ಯದ ವ್ಯವಹಾರ ಕೂಡ ಮಾಡಿಕೊಳ್ಳಬೇಕು ಎಂದು ಶ್ರೀ ಕ್ಷೇತ್ರ ಕರ್ಕಿ ದೈವಜ್ಞ ಪೀಠದ ಶ್ರೀ ಶ್ರೀ ಸಚ್ಚಿದಾನಂದ ಜ್ಞಾನೇಶ್ವರ ಭಾರತಿ ಮಹಾಸ್ವಾಮೀಜಿಗಳು ನುಡಿದಿದ್ದಾರೆ. ಅವರು ಇಂದು ಕಾನ್ಸೂರಿನ ಶ್ರೀ ರಾಮೇಶ್ವರ ದೇವರ ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಂತರ ನಡೆದ ಧರ್ಮಸಭೆಯಲ್ಲಿ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ವೇದಿಕೆಯಲ್ಲಿ ಸಾನ್ನಿಧ್ಯ ವಹಿಸಿ ಪ್ರವಚನ ಮಾಡಿದ ಶಿರಳಗಿ ರಾಜಾರಾಮ ಆಶ್ರಮದ ಶ್ರೀ ಶ್ರೀ ಬ್ರಹ್ಮಾನಂದ ಸ್ವಾಮೀಜಿಗಳವರು ಇಡೀ ಜಗತ್ತಿನ ನಿಯಾಮಕ ಈಶ್ವರ ಎಂದರು. ನಮ್ಮೆಲ್ಲರ ಕೆಲಸದ ಮಧ್ಯೆ ಕೂಡ ದೇವರ ಧ್ಯಾನ ಮಾಡಬೇಕು, ಅದರಿಂದಲೇ ಸಂತಸ ಸಂಭ್ರಮ ದೊರೆಯುತ್ತದೆ ಎಂದರು. ಎನ್ಡಿಎ ಸರ್ಕಾರ ಅಧಿಕಾರಕ್ಕೆ ಬರುವುದಿಲ್ಲ ಎಂದು ಅರಿತ ಪ್ರಧಾನಿ ಧರ್ಮ ಧರ್ಮಗಳ ನಡುವೆ ಗೊಂದಲ ತಂದು ಮತಗಳಿಸಲು ಮುಂದಾಗಿದ್ದಾರೆ. ಜನರು ಈ ಬಾರಿ ಬಿಜೆಪಿಯನ್ನು ನಂಬುವುದಿಲ್ಲ ಎಂದು ಕೆಪಿಸಿಸಿ ಕಾರ್ಯಾಧ್ಯಕ್ಷ ಮಂಜುನಾಥ್ ಭಂಡಾರಿ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬ್ರಿಟಿಷರು ನಮ್ಮ ಖಜಾನೆ ಖಾಲಿ ಮಾಡಿ ಹೋದಾಗಲೂ ಅಧಿಕಾರ ತೆಗೆದುಕೊಂಡ ಕಾಂಗ್ರೆಸ್ ಜನರ ಬದುಕನ್ನು ಕಟ್ಟಿದೆ. ಇಂದಿರಾ ಗಾಂಧಿ ಅವರು ಉಳುವವನೇ ಭೂಮಿಯ ಒಡೆಯ ಎಂದು ಯೋಜನೆ ತಂದರು. ರಾಜೀವ್ ಗಾಂಧಿ ಎಲ್ಲರೂ ರಾಜಕೀಯಕ್ಕೆ ಬರಬೇಕು ಎಂದು ಮೀಸಲಾತಿ ತಂದಿದೆ. ಎಲ್ಲಾ ಪ್ರಧಾನಿಗಳು ಒಂದೊಂದು ಯೋಜನೆ ಜನರಿಗೆ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಬದುಕನ್ನು ಕಟ್ಟಲು ಹೊರಟರೆ ಬಿಜೆಪಿ ಜನರ ಭಾವನೆಯ ಮೇಲೆ ಚುನಾವಣೆ ಮಾಡುತ್ತಿದೆ. ರಾಷ್ಟ್ರಪ್ರೇಮಿಗಳು ರಾಷ್ಟ್ರದ್ರೋಹಿಗಳು ಎಂದು ಸರ್ಟಿಫಿಕೇಟ್ ಕೊಡಲು ನೀವು ಯಾರು ಎಂದು ಪ್ರಶ್ನಿಸಿದರು. ಪ್ರಧಾನಿ ಈ ಬಾರಿ ನಾನೂರು ಗೆಲ್ಲುತ್ತೇವೆ ಎಂದು ಚುನಾವಣೆ ಪ್ರಾರಂಭಿಸಿದ್ದರು. ಈಗ ಮೊದಲ ಹಂತದ ಚುನಾವಣೆಯ ನಂತರ ಅವರಿಗೆ ತಿಳಿದಿದೆ ಬಹುಮತ ಯಾರಿಗೆಂದು. ಅಧಿಕಾರಕ್ಕೆ ಹೇಗಾದರೂ ಬರಲೇಬೇಕು ಎಂದು ಮಾಂಗಲ್ಯ ಮುಸ್ಲಿಂ ಬಗ್ಗೆ ಬೇಕಾಬಿಟ್ಟಿ ಹೇಳಿಕೆ ಕೊಡುತ್ತಿದ್ದಾರೆ. ಹತ್ತು ವರ್ಷದ ಹಿಂದೆ ಅಧಿಕಾರಕ್ಕೆ ಬರುವಾಗ ಕಪ್ಪು ಹಣ ತರುತ್ತೇವೆ ಎಂದು ಚುನಾವಣೆ ಎದುರಿಸಿದರು. ಕಪ್ಪು ಹಣ ತಂದು ಬಂಗಾರದ ರಸ್ತೆ ಮಾಡುತ್ತೇವೆ, ಪೆಟ್ರೋಲ್ ರೇಟ್ ಕಡಿಮೆ ಮಾಡುತ್ತೇವೆ, ಉದ್ಯೋಗ ಕೊಡುತ್ತೇವೆ, ಭ್ರಷ್ಟ ಹಣವನ್ನು ನಮ್ಮ ಖಾತೆಗೆ ಹಾಕುತ್ತೇವೆ ಎಂದರು. ಜನರು ಅವರ ಮಾತಿಗೆ ಮರುಳಾದರು. ಅರವತ್ತು ವರ್ಷ ಕಾಂಗ್ರೆಸ್ ಲೂಟಿ ಮಾಡಿದ್ದಾರೆ ಎಂದು ನಂಬಿದ್ದರು. ಆದರೆ ಐದು ವರ್ಷ ಏನೂ ಬಿಜೆಪಿಗರು ಮಾಡಲಿಲ್ಲ. ಕಳೆದ ಚುನಾವಣೆ ವೇಳೆ ಪುಲ್ವಾಮಾ ದಾಳಿ ಇಟ್ಟುಕೊಂಡು ದೇಶದ ರಕ್ಷಣೆ ಮೋದಿಯೇ ಸರಿ ಎಂದು ಚುನಾವಣೆ ಎದುರಿಸಿದರು.
ಜನರು ಆಗ ಓಟು ಹಾಕಿದರು. ಹತ್ತು ವರ್ಷ ಆಗಿದೆ. ಈಗ ಜನರ ಮುಂದೆ ಬನ್ನಿ, ಗ್ಯಾಸ್ ಬೆಲೆ, ತೊಗರಿ ಬೆಲೆ, ಡಾಲರ್ ಬೆಲೆ ಎಷ್ಟಿತ್ತು, ಈಗ ಎಷ್ಟಿದೆ ಎಂದು ತಿಳಿಸಿ. ಬೆಲೆ ಏರಿಕೆ, ನಿರುದ್ಯೋಗ, ರಕ್ಷಣೆ ಬಗ್ಗೆ ಯಾಕೆ ಮಾತನಾಡುತ್ತಿಲ್ಲ ಎಂದು ಕೇಳಿದರು.
ಒಳ್ಳೆಯ ಸರ್ಕಾರ ಬರಬೇಕು ಅನ್ನೋದು ಎಲ್ಲ ಜನರದೊಂದು ಆಶೆ. ನಮಗೆ ವಿರೋಧ ಪಕ್ಷವೇ ಬೇಡ, ವಿರೋಧ ಪಕ್ಷದವರ ಸ್ಥಾನವನ್ನು ಖಾಲಿ ಮಾಡಬೇಕು, ಬೆಳವಣಿಗೆ ಅಲ್ಲ. ಒಂದು ಒಳ್ಳೆಯ ಸರ್ಕಾರ ಇರಬೇಕು ಅಂತ ಹೇಳಿದಾಗ, ಒಂದು ಒಳ್ಳೆ ಮನೆ ನಡಿಬೇಕು ಅಂತ ಹೇಳಿದಾಗ ಒಬ್ರು ಹೇಳಬೇಕು, ಸರ್ವಾಧಿಕಾರದತ್ತ ನಾವು ಹೋಗ್ತಾ ಇದೀವಿ ಅನ್ನೋದನ್ನ ಸ್ಪಷ್ಟವಾಗಿ ನಮಗೆ ಹೇಳಿ ಹೇಳಬೇಕಾಗ್ತದೆ. ತಾವು ಎರಡು ಪಕ್ಷಗಳನ್ನ ಇವತ್ತು ತುಲನೆಯನ್ನ ಮಾಡಬೇಕಾಗಿದೆ. ಒಂದು ಕಾಂಗ್ರೆಸ್ ಪಕ್ಷ, ಇನ್ನೊಂದು ಭಾರತೀಯ ಜನತಾ ಪಕ್ಷ. ಕಾಂಗ್ರೆಸ್ ಪಕ್ಷ ಸಾವಿರದ ಒಂಬೈನೂರ ನಲವತ್ತ ಏಳರ ನಂತರ ಯಾವಾಗ ಪ್ರಜಾಪ್ರಭುತ್ವ ಬಂತು, ಅಧಿಕಾರಕ್ಕೆ ಬಂದಂತ ಸಂದರ್ಭದಲ್ಲಿ ಈ ದೇಶದಲ್ಲಿ ಯಾವ ಪರಿಸ್ಥಿತಿ ಇನ್ನೊತ್ತ ಇತ್ತು ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಅವತ್ತು ಮೂವತ್ಮೂರು ಕೋಟಿ ಜನಸಂಖ್ಯೆ ಇತ್ತು ನಮಗೆ. ಇರ್ಲಿಕ್ಕೆ ಜಾಗ ಇರಲಿಲ್ಲ, ಊಟ ಮಾಡಲಿಕ್ಕೆ ಮೂರು ಹೊತ್ತು ಅನ್ನ ಇರಲಿಲ್ಲ, ಉಡ್ಕೊಳ್ಳಿಕ್ಕೆ ಬಟ್ಟೆ ಇರಲಿಲ್ಲ. ಬ್ರಿಟಿಷರು ನಮ್ಮ ಖಜಾನೆಯನ್ನು ಖಾಲಿ ಮಾಡಿ ಹೋಗಿದ್ರು, ಯುದ್ಧದ ಕಾರ್ಮೋಡ ನಮ್ಮಲ್ಲಿತ್ತು, ಧರ್ಮ ಧರ್ಮಗಳ ನಡುವೆ ಜಗಳಗಳು ನಡೀತಾ ಇತ್ತು. ಅಂತಹ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರವನ್ನ ತಗೊಂಡು ಹಲವಾರು ಯೋಜನೆಗಳು, ಮುಖ್ಯವಾಗಿ ಪಂಚವಾರ್ಷಿಕ ಯೋಜನೆಗಳನ್ನು ಹಾಕಿ ಜನರ ಬದುಕನ್ನ ಕಟ್ಟಬೇಕು ಅಂತ ಹೇಳಿ ಒಂದು ಪಣ ತೊಟ್ಟು ಈ ಪಂಚವಾರ್ಷಿಕ ಯೋಜನೆಯಲ್ಲಿ ಜನರ ಬದುಕನ್ನ ಕಟ್ಟುವತ್ತ ಸಂಪೂರ್ಣವಾದ ಒಂದು ಸಹಕಾರವನ್ನು ಕೊಡ್ತಾರೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.